Sujatha Bhat ಎಳೆ ತಂದಿರೋದು ಗೊತ್ತೇ ಇದೆ. ಸುಜಾತಾ ಭಟ್ ಒಂದೊಂದು ಸುಳ್ಳನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬಟಾ ಬಯಲು ಮಾಡಿತ್ತು. ಪಕ್ಕಾ ದಾಖಲೆಯನ್ನ ಇಟ್ಟು ಪ್ರಶ್ನೆ ಮಾಡಿತ್ತು ಸುವರ್ಣ ನ್ಯೂಸ್. ಒಂದೊಂದೇ ದಾಖಲೆ ಬಯಲಾಗ್ತಾ ಇದ್ದಂತೆ ಸುಜಾತಾ ಭಟ್ ಪತರಗುಟ್ಟು ಹೋಗಿದ್ದಾರೆ. ಸುಜಾತ ಜಾತಕವನ್ನೇ ಸುವರ್ಣ ನ್ಯೂಸ್ ಜಾಲಾಡಿದೆ. ದಾಖಲೆ ಸಮೇತ ಎಕ್ಸ್ಪೋಸ್ ಮಾಡಿರುವಂತ ಸುವರ್ಣ ನ್ಯೂಸ್. ಮೊದಲು ಅನನ್ಯ ಭಟ್ ನನ್ನ ಮಗಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ಲು, ಧರ್ಮಸ್ಥಳದಲ್ಲಿ ಬಂದು ಅವಳ ಮೇಲೆ ಅತ್ಯಾಚಾರ ಆಗಿದೆ, ಅವಳು ನಾಪತ್ತೆ ಆಗಿದ್ಲು, ಅವಳ ಅಸ್ಥಿಯನ್ನ ಕೊಡಿ, ನಾನು ಸನಾತನ ಧರ್ಮದ ಪ್ರಕಾರ ಅವಳಿಗೆ ಮುಕ್ತಿ ಕೊಡ್ತೀನಿ ಅಂತ ಸುಜಾತಾ ಭಟ್ ಹೇಳ್ತಾ ಇದ್ರು. ತನ್ನ ಮಗಳು ಅನನ್ಯಾದು ಅಂತ ಸುಜಾತಾ ಭಟ್ ಫೋಟೋವನ್ನ ಬಿಡುಗಡೆ ಮಾಡಿದ್ರು. ಮೊದಲಿಗೆ ಅನನ್ಯ ಭಟ್ಗೆ ಸಂಬಂಧಪಟ್ಟಂತೆ ಯಾವುದೇ ಫೋಟೋ ನಮ್ಮನೇಲಿ ಇಲ್ಲ, ಯಾರೋ ನಮ್ಮನೆಗೆ ಬೆಂಕಿ ಕೊಟ್ಟು ಎಲ್ಲಾ ಫೋಟೋಗಳು ನಾಶ ಆಗಿದೆ, ಎಲ್ಲ ದಾಖಲೆ ನಾಶ ಆಗಿದೆ ಅಂತ ಸುಜಾತಾ ಭಟ್ ಹೇಳಿದ್ರು. ಅದಾದ ಬಳಿಕ ಸುವರ್ಣ ನ್ಯೂಸ್ ಅನನ್ಯ ಭಟ್ ಅನ್ನೋದು ಫೇಕ್ ಅಂತ ಹೇಳಿದಾಗ ವಸಂತಿ ಫೋಟೋವನ್ನ ಅನನ್ಯ ಭಟ್ ಫೋಟೋ ಅಂತ ಸುಜಾತಾ ಭಟ್ ಹೇಳಿದ್ರು. ಜೊತೆಗೆ ನಾನು ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಸಿಬಿಐನಲ್ಲಿ ಅಂತ ಸುಜಾತಾ ಭಟ್ ಸುಳ್ಳು ಹೇಳಿದ್ರು. ಆದ್ರೆ ಸುಜಾತ ಎಸ್ ಎಲ್ ಸಿ ಕೂಡ ಪೂರ್ಣಗೊಳಿಸಿಲ್ಲ ಅಂತ ಆಕೆ ಕುಟುಂಬಸ್ಥರೇ ಹೇಳಿದ್ರು. ಹೀಗೆ ಒಂದೊಂದೇ ಸತ್ಯವನ್ನ ಬಟಾ ಬಯಲು ಮಾಡಿತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.